ನಮ್ಮ ಮನೆಯಿಂದ ಶುರುವಾಗಿ ಧ್ಯಾನದ ಅನುಭವನ ಪಡೆಯುವಂತಹ ಸಣ್ಣ ಪ್ರಯತ್ನವನ್ನು ಆಸ್ಟ್ರೇಲಿಯಾದಿಂದ ಹಿಡ್ಕೊಂಡು ಅಮೆರಿಕಾದವರೆಗೂ, ಭೂತಾನಿಂದ ಹಿಡಿದು ಜಪಾನ್ವರೆಗೂ, ಮೆಕ್ಸಿಕೋಯಿಂದ ಹಿಡಿದು ಈಜಿಪ್ಟ್ವರೆಗೂ, ಈ ರೀತಿ ಬೇರೆ ಬೇರೆ ಜಾಗಗಳಲ್ಲಿ ಆನಂದ ಬಾಷ್ಪವೇ ಹರಿದು ಬರೋ ಹಂತದವರೆಗೂ ಅಮೋಘವಾದ ಅನುಭವಗಳನ್ನು ಅನುಭವಿಸಿರುವಂತಹ ಪುಣ್ಯವನ್ನು ಪಡೆದಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ನಿಜವಾಗ್ಲೂ ತುಂಬ ಖುಷಿಯಾಗತ್ತೆ. ಈ ಎಲ್ಲ ಹಲವಾರು ಜಾಗಗಳಲ್ಲಿ ಕೂತು ಧ್ಯಾನ ಮಾಡಿದಂತಹ ಅನುಭವದಲ್ಲಿ ಒಂದು ತುಂಬ ಕಾಮನ್ ಫ್ಯಾಕ್ಟರ್ ಏನು ಗೊತ್ತಾ? ನಾವು ಎಲ್ಲೇ ಕೂತು ಧ್ಯಾನ ಮಾಡಲಿ, ಪ್ರಪಂಚದ ಯಾವುದೇ ತುಂಬ ಇಂಟೆನ್ಸ್ ಎನರ್ಜಿ ಸ್ಪಾಟಲ್ಲಿ ಕೂತರೂ ಕೂಡ ನಾವು ಹೋಗಬೇಕಾಗಿರೋದು, ಸೇರಬೇಕಾಗಿರೋದು, ಇಳಿಬೇಕಾಗಿರೋದು ನಮ್ಮದೇ ಅಂತರಾಳದ ಆ ಒಂದು ಹೃದಯದ ಸ್ಥಾನದ ಒಳಗಡೆ. ಈ ಎಲ್ಲ ಬೇರೆ ಬೇರೆ ಅನುಭವಗಳು ನಮ್ಮನ್ನು ನಮ್ಮ ಒಳಗಡೆ ಕರ್ಕೊಂಡು ಹೋಗೋಕ್ಕೆ ಸಹಾಯ ಮಾಡ್ತಾ ಇರುತ್ತೆ. ಆದ್ದರಿಂದ ನೀವೆಲ್ಲರೂ ಸಹ ನೀವು ಇರುವ ಜಾಗದಲ್ಲೇ ಆ the most powerful energy spot which is your own heart space, ಅದಕ್ಕೆ ಕನೆಕ್ಟ್ ಆಗೋ ಪ್ರಯತ್ನವನ್ನು ನಿಮ್ಮದೇ ಆದ ರೀತಿಯಲ್ಲಿ ನಿಮ್ಮದೇ ಜಾಗದಲ್ಲಿ ಮಾಡಿ. ನಿಮ್ಮ ಹೃದಯದಲ್ಲೇ ಇರುವ ಆ ಆಂತರಿಕ ವೈವಿಧ್ಯಮಯ ಪ್ರಪಂಚವನ್ನು ಅನಾವರಣ ಮಾಡ್ಕೊಳ್ಳಿ. ಧನ್ಯವಾದ.